ಹಾವೇರಿಯಲ್ಲಿ ಸ್ವಾತಿ ಹತ್ಯೆಯನ್ನು ಖಂಡಿಸಿ ಪ್ರತಿಭಟನೆ ನಡೆದಿದೆ. ಹಾಸ್ಟೆಲ್ ವಿದ್ಯಾರ್ಥಿನಿಯರು ಈ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ವಸತಿ ನಿಲಯದ ವಿದ್ಯಾರ್ಥಿನಿಯರು ಪ್ರತಿಭಟನೆ ನಡೆಸಿದ್ದಾರೆ. ಸಮಗ್ರ ತನಿಖೆ ನಡೆಸಿ ಆರೋಪಿಗಳಿಗೆ ಶಿಕ್ಷೆ ಕೊಡಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ರಾಣಿಬೆನ್ನೂರಿನ ಶ್ರೀರಾಮನಗರದಲ್ಲಿರುವ ವಸತಿ ನಿಲಯದ ವಿದ್ಯಾರ್ಥಿನಿಯರು ಪ್ರತಿಭಟನೆ ನಡೆಸಿರ್ತಕ್ಕಂಥದ್ದು. ಎಸ್ಎಫ್ಐ ಸಂಘಟನೆಯ ನೇತೃತ್ವದಲ್ಲಿ ಪ್ರತಿಭಟನೆ ನಡೆದಿದೆ.
Justice for Swathi. SFI Zindabad.
ಅಂತ ಸ್ವಾತಿಯನ್ನ ಕರೆದು ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ಅವ್ರು ಮಾಸೂರ್ನವರಾಗಿದ್ರು.
ಬೇಕೇ ಬೇಕು, ನ್ಯಾಯ ಬೇಕು. justice for Swathi. SFI Zindabad.
ಅಂತ ಸ್ವಾತಿಯನ್ನ ಕರೆದು ಬರ್ಬರವಾಗಿ ಹತ್ಯೆ.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ಪ್ರತಿನಿಧಿ ಮಾರುತಿ ಫೋನ್ ಸಂಪರ್ಕದಲ್ಲಿದ್ದಾರೆ. ಮಾರುತಿ, ಪ್ರತಿಭಟನೆ ಯಾವ ರೀತಿಯಲ್ಲಿ ನಡೀತು?
ಲಕ್ಷ್ಮಿ, ಮಾಸೂರು ಗ್ರಾಮದ ಕೊಂಡಕೊಪ್ಪ ಗ್ರಾಮದ ಯುವತಿ ಸ್ವಾತಿ ಬ್ಯಾಡಗಿಯ ಹತ್ಯೆ ಪ್ರಕರಣವನ್ನ ಇದೀಗ ಜಿಲ್ಲೆಯಾದ್ಯಂತ ಸಾಕಷ್ಟು ಗ್ರಾಮದಲ್ಲಿ ಜನರು ವಿರೋಧನ ಮಾಡ್ತಿರುವಂತದ್ದು. justice for swathi ಅನ್ನುವ ಕೂಗು ಎಲ್ಲೆಡೆ ಕೇಳಿ ಬರ್ತಾ ಇದೆ ಅಂತ ಹೇಳ್ಬೋದು. ಇವತ್ತು ಸಂಜೆ haveri ನಗರದಲ್ಲೂ ಕೂಡ ವಿವಿಧ ಸಂಘಟನೆಗಳು ಅವರ ಏನು ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಆದಂತಹ ಆ ಕೃತ್ಯಕ್ಕೆ ಏನು ವ್ಯಕ್ತಿಗಳಿದ್ದಾರೆ ಅವರು ಕೂಡ ಮರಣದಂಡನೆ ನೀಡಲಿ ಅಂತಕ್ಕಂಥದ್ದು ಒಂದು ಕಡೆಗೆ ಪ್ರತಿಭಟನೆ ಮಾಡ್ಲಿಕ್ಕೆ ಮುಂದಾದ್ರೆ, ನಾಳೆ ಕೂಡ ಸ್ವಾತಿಯ ಹುಟ್ಟೂರು ಗ್ರಾಮ ಮಾಸೂರಲ್ಲೂ ಕೂಡ ಆ ಮಾಸೂರನ್ನ ಬಂದ್ ಮಾಡುವ ಮುಖಾಂತರ ಜಸ್ಟಿಸ್ ಫಾರ್ ಸ್ವಾತಿಗೆ ನ್ಯಾಯ ಸಿಗಬೇಕು, ಏನು ಆರೋಪಿಗಳಿದ್ದಾರೆ ಅವಳ ಸಾವಿಗೆ ಕಾರಣ ಅವರಿಗೆ ಮರಣದಂಡನೆ ಆಗಬೇಕು ಅಂತಕ್ಕಂಥದ್ದನ್ನ ಇಟ್ಕೊಂಡು ಇದೀಗ ನಾಳೆಗೆ ಬಂದ್ ಕೂಡ ಮಾಡ್ಲಿಕ್ಕೆ ಮುಂದಾಗಿರೋದು. ಸದ್ಯ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿನಿಯರು ಇದೇ ರೀತಿ ಜಿಲ್ಲೆಯಲ್ಲಿ ಮತ್ತೆ ಮತ್ತೆ ಆಗ್ತಿರುವಂತದ್ದು. ಇದು ಜಿಲ್ಲೆಯಲ್ಲಿ ನಾಲ್ಕನೇ ಪ್ರಕರಣ ಅಂತಕ್ಕಂಥ ಮಾತನ್ನ ಇಟ್ಕೊಂಡು ಇದೀಗ ಪ್ರತಿಭಟನೆಗೆ ಮುಂದಾಗಿರುವಂತದ್ದು. Srilakshmi.
Right, thank you Maruti ಡೀಟೇಲ್ಸ್ಗಾಗಿ.
ಬೇಕೇ ಬೇಕು, ನ್ಯಾಯ ಬೇಕು. Justice for Swathi. SFI Zindabad.
ಹಾವೇರಿಯಲ್ಲಿ ಸ್ವಾತಿ ಹತ್ಯೆಯನ್ನು ಖಂಡಿಸಿ ಪ್ರತಿಭಟನೆ ನಡೆದಿದೆ. ಹಾಸ್ಟೆಲ್ ವಿದ್ಯಾರ್ಥಿನಿಯರು ಈ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ವಸತಿ ನಿಲಯದ ವಿದ್ಯಾರ್ಥಿನಿಯರು ಪ್ರತಿಭಟನೆ ನಡೆಸಿದ್ದಾರೆ. ಸಮಗ್ರ ತನಿಖೆ ನಡೆಸಿ ಆರೋಪಿಗಳಿಗೆ ಶಿಕ್ಷೆ ಕೊಡಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ರಾಣಿಬೆನ್ನೂರಿನ ಶ್ರೀರಾಮನಗರದಲ್ಲಿರುವ ವಸತಿ ನಿಲಯದ ವಿದ್ಯಾರ್ಥಿನಿಯರು ಪ್ರತಿಭಟನೆ ನಡೆಸಿರ್ತಕ್ಕಂಥದ್ದು. ಎಸ್ಎಫ್ಐ ಸಂಘಟನೆಯ ನೇತೃತ್ವದಲ್ಲಿ ಪ್ರತಿಭಟನೆ ನಡೆದಿದೆ.
Justice for Swathi. SFI Zindabad.
ಅಂತ ಸ್ವಾತಿಯನ್ನ ಕರೆದು ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ಅವ್ರು ಮಾಸೂರ್ನವರಾಗಿದ್ರು.
ಬೇಕೇ ಬೇಕು, ನ್ಯಾಯ ಬೇಕು. Justice for Swathi. SFI Zindabad.
ಅಂತ ಸ್ವಾತಿಯನ್ನ ಕರೆದು ಬರ್ಬರವಾಗಿ ಹತ್ಯೆ
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ಪ್ರತಿನಿಧಿ ಮಾರುತಿ ಫೋನ್ ಸಂಪರ್ಕದಲ್ಲಿದ್ದಾರೆ. ಮಾರುತಿ, ಪ್ರತಿಭಟನೆ ಯಾವ ರೀತಿಯಲ್ಲಿ ನಡೀತು?
ಲಕ್ಷ್ಮಿ, ಮಾಸೂರು ಗ್ರಾಮದ ಕೊಂಡಕೊಪ್ಪ ಗ್ರಾಮದ ಯುವತಿ ಸ್ವಾತಿ ಬ್ಯಾಡಗಿಯ ಹತ್ಯೆ ಪ್ರಕರಣವನ್ನ ಇದೀಗ ಜಿಲ್ಲೆಯಾದ್ಯಂತ ಸಾಕಷ್ಟು ಗ್ರಾಮದಲ್ಲಿ ಜನರು ವಿರೋಧನ ಮಾಡ್ತಿರುವಂತದ್ದು. justice for swathi ಅನ್ನುವ ಕೂಗು ಎಲ್ಲೆಡೆ ಕೇಳಿ ಬರ್ತಾ ಇದೆ ಅಂತ ಹೇಳ್ಬೋದು. ಇವತ್ತು ಸಂಜೆ haveri ನಗರದಲ್ಲೂ ಕೂಡ ವಿವಿಧ ಸಂಘಟನೆಗಳು ಅವರ ಏನು ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅದಂತ ಆ ಕೃತ್ಯಕ್ಕೆ ಏನು ಒಬ್ಬ ವ್ಯಕ್ತಿಗಳಿದ್ದಾರೆ ಅವರು ಕೂಡ ಮರಣದಂಡನೆ ನೀಡಲಿ ಅಂತಕ್ಕಂಥದ್ದು ಒಂದು ಕಡೆಗೆ ಪ್ರತಿಭಟನೆ ಮಾಡ್ಲಿಕ್ಕೆ ಮುಂದಾದ್ರೆ, ನಾಳೆ ಕೂಡ ಸ್ವಾತಿಯ ಹುಟ್ಟೂರು ಗ್ರಾಮ ಮಾಸೂರಲ್ಲೂ ಕೂಡ ಆ ಮಾಸೂರನ್ನ ಬಂದ್ ಮಾಡೋ ಮುಖಾಂತರ ಜಸ್ಟಿಸ್ ಫಾರ್ ಸ್ವಾತಿಗೆ ನ್ಯಾಯ ಸಿಗಬೇಕು, ಏನು ಆರೋಪಿಗಳಿದ್ದಾರೆ ಅವಳ ಸಾವಿಗೆ ಕಾರಣ ಅವರಿಗೆ ಮರಣದಂಡನೆ ಆಗಬೇಕು ಅಂತಕ್ಕಂಥದ್ದನ್ನ ಇಟ್ಕೊಂಡು ಇದೀಗ ನಾಳೆಗೆ ಬಂದ್ ಕೂಡ ಮಾಡ್ಲಿಕ್ಕೆ ಮುಂದಾಗಿರೋದು. ಸದ್ಯ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿನಿಯರು ಇದೇ ರೀತಿ ಜಿಲ್ಲೆಯಲ್ಲಿ ಮತ್ತೆ ಮತ್ತೆ ಆಗ್ತಿರುವಂತದ್ದು. ಇದು ಜಿಲ್ಲೆಯಲ್ಲಿ ನಾಲ್ಕನೇ ಪ್ರಕರಣ ಅಂತಕ್ಕಂಥ ಮಾತನ್ನ ಇಟ್ಕೊಂಡು ಇದೀಗ ಪ್ರತಿಭಟನೆಗೆ ಮುಂದಾಗಿರುವಂತದ್ದು. Srilakshmi.
Right, thank you Maruti ಡೀಟೇಲ್ಸ್ಗಾಗಿ.
ಬೇಕೇ ಬೇಕು, ನ್ಯಾಯ ಬೇಕು. Justice for Swathi. SFI Zindabad.
ಹಾವೇರಿಯಲ್ಲಿ ಸ್ವಾತಿ ಹತ್ಯೆಯನ್ನ ಖಂಡಿಸಿ ಪ್ರತಿಭಟನೆ ನಡೆದಿದೆ. ಹಾಸ್ಟೆಲ್ ವಿದ್ಯಾರ್ಥಿನಿಯರು ಈ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ವಸತಿ ನಿಲಯದ ವಿದ್ಯಾರ್ಥಿನಿಯರು ಪ್ರತಿಭಟನೆ ನಡೆಸಿದ್ದಾರೆ. ಸಮಗ್ರ ತನಿಖೆ ನಡೆಸಿ ಆರೋಪಿಗಳಿಗೆ ಶಿಕ್ಷೆ ಕೊಡಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ranebennur ಇನ ಶ್ರೀರಾಮನಗರದಲ್ಲಿರುವ ವಸತಿ ನಿಲಯದ ವಿದ್ಯಾರ್ಥಿನಿಯರು ಪ್ರತಿಭಟನೆ ನಡೆಸಿರ್ತಕ್ಕಂಥದ್ದು. ಎಸ್ಎಫ್ಐ ಸಂಘಟನೆಯ ನೇತೃತ್ವದಲ್ಲಿ ಪ್ರತಿಭಟನೆ ನಡೆದಿದೆ.
Justice for Swathi. SFI Zindabad.
ಅಂತ ಸ್ವಾತಿಯನ್ನ ಕರೆದು ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ಅವ್ರು ಮಾಸೂರ್ನವರಾಗಿದ್ರು.
ಬೇಕೇ ಬೇಕು, ನ್ಯಾಯ ಬೇಕು. Justice for Swathi. SFI Zindabad.
ಅಂತ ಸ್ವಾತಿಯನ್ನ ಕರೆದು ಬರ್ಬರವಾಗಿ ಹತ್ಯೆ.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ಪ್ರತಿನಿಧಿ ಮಾರುತಿ ಫೋನ್ ಸಂಪರ್ಕದಲ್ಲಿದ್ದಾರೆ. ಮಾರುತಿ, ಪ್ರತಿಭಟನೆ ಯಾವ ರೀತಿಯಲ್ಲಿ ನಡೀತು?
ಲಕ್ಷ್ಮಿ, ಮಾಸೂರು ಗ್ರಾಮದ ಕೊಂಡಕೊಪ್ಪ ಗ್ರಾಮದ ಯುವತಿ ಸ್ವಾತಿ ಬ್ಯಾಡಗಿಯ ಹತ್ಯೆ ಪ್ರಕರಣವನ್ನ ಇದೀಗ ಜಿಲ್ಲೆಯಾದ್ಯಂತ ಸಾಕಷ್ಟು ಗ್ರಾಮದಲ್ಲಿ ಜನರು ವಿರೋಧನ ಮಾಡ್ತಿರುವಂತದ್ದು. justice for swathi ಅನ್ನುವ ಕೂಗು ಎಲ್ಲೆಡೆ ಕೇಳಿ ಬರ್ತಾ ಇದೆ ಅಂತ ಹೇಳ್ಬೋದು. ಇವತ್ತು ಸಂಜೆ haveri ನಗರದಲ್ಲೂ ಕೂಡ ವಿವಿಧ ಸಂಘಟನೆಗಳು ಅವರ ಏನು ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅದಂತ ಆ ಕೃತ್ಯಕ್ಕೆ ಏನು ಒಬ್ಬ ವ್ಯಕ್ತಿಗಳಿದ್ದಾರೆ ಅವರು ಕೂಡ ಮರಣದಂಡನೆ ನೀಡಲಿ ಅಂತಕ್ಕಂಥದ್ದು ಒಂದು ಕಡೆಗೆ ಪ್ರತಿಭಟನೆ ಮಾಡ್ಲಿಕ್ಕೆ ಮುಂದಾದ್ರೆ, ನಾಳೆ ಕೂಡ ಸ್ವಾತಿಯ ಹುಟ್ಟೂರು ಗ್ರಾಮ ಮಾಸೂರಲ್ಲೂ ಕೂಡ ಆ ಮಾಸೂರನ್ನ ಬಂದ್ ಮಾಡೋ ಮುಖಾಂತರ ಜಸ್ಟಿಸ್ ಫಾರ್ ಸ್ವಾತಿಗೆ ನ್ಯಾಯ ಸಿಗಬೇಕು, ಏನು ಆರೋಪಿಗಳಿದ್ದಾರೆ ಅವಳ ಸಾವಿಗೆ ಕಾರಣ ಅವರಿಗೆ ಮರಣದಂಡನೆ ಆಗಬೇಕು ಅಂತಕ್ಕಂಥದ್ದನ್ನ ಇಟ್ಕೊಂಡು ಇದೀಗ ನಾಳೆಗೆ ಬಂದ್ ಕೂಡ ಮಾಡ್ಲಿಕ್ಕೆ ಮುಂದಾಗಿರೋದು. ಸದ್ಯ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿನಿಯರು ಇದೇ ರೀತಿ ಜಿಲ್ಲೆಯಲ್ಲಿ ಮತ್ತೆ ಮತ್ತೆ ಆಗ್ತಿರುವಂತದ್ದು. ಇದು ಜಿಲ್ಲೆಯಲ್ಲಿ ನಾಲ್ಕನೇ ಪ್ರಕರಣ ಅಂತಕ್ಕಂಥ ಮಾತನ್ನ ಇಟ್ಕೊಂಡು ಇದೀಗ ಪ್ರತಿಭಟನೆಗೆ ಮುಂದಾಗಿರುವಂತದ್ದು. Srilakshmi.
Right, thank you Maruti ಡೀಟೇಲ್ಸ್ಗಾಗಿ.
ಬೇಕೇ ಬೇಕು, ನ್ಯಾಯ ಬೇಕು. Justice for Swathi. SFI Zindabad.
ಹಾವೇರಿಯಲ್ಲಿ ಸ್ವಾತಿ ಹತ್ಯೆಯನ್ನ ಖಂಡಿಸಿ ಪ್ರತಿಭಟನೆ ನಡೆದಿದೆ. ಹಾಸ್ಟೆಲ್ ವಿದ್ಯಾರ್ಥಿನಿಯರು ಈ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ವಸತಿ ನಿಲಯದ ವಿದ್ಯಾರ್ಥಿನಿಯರು ಪ್ರತಿಭಟನೆ ನಡೆಸಿದ್ದಾರೆ. ಸಮಗ್ರ ತನಿಖೆ ನಡೆಸಿ ಆರೋಪಿಗಳಿಗೆ ಶಿಕ್ಷೆ ಕೊಡಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ರಾಣಿಬೆನ್ನೂರಿನ ಶ್ರೀರಾಮನಗರದಲ್ಲಿರುವ ವಸತಿ ನಿಲಯದ ವಿದ್ಯಾರ್ಥಿನಿಯರು ಪ್ರತಿಭಟನೆ ನಡೆಸಿರ್ತಕ್ಕಂಥದ್ದು. ಎಸ್ಎಫ್ಐ ಸಂಘಟನೆಯ ನೇತೃತ್ವದಲ್ಲಿ ಪ್ರತಿಭಟನೆ ನಡೆದಿದೆ.
Justice for Swathi. SFI Zindabad.
ಅಂತ ಸ್ವಾತಿಯನ್ನ ಕರೆದು ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ಅವ್ರು ಮಾಸೂರ್ನವರಾಗಿದ್ರು.
ಬೇಕೇ ಬೇಕು, ನ್ಯಾಯ ಬೇಕು. Justice for Swathi. SFI Zindabad.
ಅಂತ ಸ್ವಾತಿಯನ್ನ ಕರೆದು ಬರ್ಬರವಾಗಿ ಹತ್ಯೆ.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ಪ್ರತಿನಿಧಿ ಮಾರುತಿ ಫೋನ್ ಸಂಪರ್ಕದಲ್ಲಿದ್ದಾರೆ. ಮಾರುತಿ, ಪ್ರತಿಭಟನೆ ಯಾವ ರೀತಿಯಲ್ಲಿ ನಡೀತು?
ಲಕ್ಷ್ಮಿ, ಮಾಸೂರು ಗ್ರಾಮದ ಕೊಂಡಕೊಪ್ಪ ಗ್ರಾಮದ ಯುವತಿ ಸ್ವಾತಿ ಬ್ಯಾಡಗಿಯ ಹತ್ಯೆ ಪ್ರಕರಣವನ್ನ ಇದೀಗ ಜಿಲ್ಲೆಯಾದ್ಯಂತ ಸಾಕಷ್ಟು ಗ್ರಾಮದಲ್ಲಿ ಜನರು ವಿರೋಧನ ಮಾಡ್ತಿರುವಂತದ್ದು. justice for swathi ಅನ್ನುವ ಕೂಗು ಎಲ್ಲೆಡೆ ಕೇಳಿ ಬರ್ತಾ ಇದೆ ಅಂತ ಹೇಳ್ಬೋದು. ಇವತ್ತು ಸಂಜೆ haveri ನಗರದಲ್ಲೂ ಕೂಡ ವಿವಿಧ ಸಂಘಟನೆಗಳು ಅವರ ಏನು ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಆದಂತಹ ಆ ಕೃತ್ಯಕ್ಕೆ ಏನು ಒಬ್ಬ ವ್ಯಕ್ತಿಗಳಿದ್ದಾರೆ ಅವರು ಕೂಡ ಮರಣದಂಡನೆ ನೀಡಲಿ ಅಂತಕ್ಕಂಥದ್ದು ಒಂದು ಕಡೆಗೆ ಪ್ರತಿಭಟನೆ ಮಾಡ್ಲಿಕ್ಕೆ ಮುಂದಾದ್ರೆ, ನಾಳೆ ಕೂಡ ಸ್ವಾತಿಯ ಹುಟ್ಟೂರು ಗ್ರಾಮ ಮಾಸೂರಲ್ಲೂ ಕೂಡ ಆ ಮಾಸೂರನ್ನ ಬಂದ್ ಮಾಡುವ ಮುಖಾಂತರ ಜಸ್ಟಿಸ್ ಫಾರ್